ನಮಸ್ಕಾರ ಗೆಳೆಯರೇ, ನಿಮಗೆಲ್ಲ Easy to Connect ಗೆ ಸ್ವಾಗತ. ಸ್ನೇಹಿತರೆ, ದೇಶದ ಅತ್ಯಂತ ದುಬಾರಿ ಮನೆ ಅಂದ್ರೆ ಅದು ಮುಖೇಶ್ ಅಂಬಾನಿ ನಿವಾಸ ಅಂಟಿಲಿಯಾ ಅಂತಲೇ ನಮಗೆ ಮೊದಲು ತಲೆಗೆ ಬರೋದು. ಆದರೆ ನಮ್ಮ ದೇಶದಲ್ಲೇ ಅಲ್ಲ, ವಿಶ್ವದಲ್ಲೇ ಅತ್ಯಂತ ದುಬಾರಿ ಹಾಗೂ ದೊಡ್ಡ ಮನೆ ಅಂದ್ರೆ ಅದು ಗುಜರಾತ್ನ ವಡೋದರಾದಲ್ಲಿ ಇದೆ. ಲಕ್ಷ್ಮೀ ವಿಲಾಸ ಪ್ಯಾಲೇಸ್ ಅಂತಲೇ ಕರೆಸಿಕೊಳ್ಳುವ ಈ ಬಂಗಲೆ. ಈ ಪ್ಯಾಲೇಸ್ ಇಂಗ್ಲೆಂಡ್ನಲ್ಲಿರುವ ಬಕ್ಕಿಂಗ್ ಹ್ಯಾಮ್ ಪ್ಯಾಲೇಸ್ಗಿಂತ 4 ಪಟ್ಟು ದೊಡ್ಡದಿದೆ ಎಂದು ಹೇಳಲಾಗುತ್ತದೆ. ಸದ್ಯ ಈ ಪ್ಯಾಲೇಸ್ನಲ್ಲಿ ಸಮರ್ಜೀತ್ ಗಾಯಕ್ವಾಡ್ ಅವರು ತಮ್ಮ ಪತ್ನಿ ರಾಧಿಕಾರಾಜೆ ಗಾಯಕ್ವಾಡ್ ಅವರೊಂದಿಗೆ ಇಲ್ಲಿ ವಾಸಿಸುತ್ತಿದ್ದಾರೆ. ಈ ಲಕ್ಷ್ಮೀ ವಿಲಾಸ ಪ್ಯಾಲೇಸ್ನಲ್ಲಿ ಒಟ್ಟು 170 ರೂಮ್ಗಳಿವೆ. ಒಂದು ಗಾಲ್ಫ್ ಕೋರ್ಸ್ ಇದೆ. ಈ ಬಂಗಲೆಯನ್ನು 1890ರಲ್ಲಿ ನಿರ್ಮಾಣ ಮಾಡಲಾಗಿದೆ. ಇತಿಹಾಸದ ಪುಟಗಳು ಈ ಭವ್ಯ ಅರಮನೆಯ ಬಗ್ಗೆ ಹಲವು ಪುಟಗಳನ್ನು ತೆರೆದಿಡುತ್ತದೆ. ಮೂರನೇ ಸಯಾಜಿರಾವ್ ಗಾಯ್ಕವಾಡ್ ಮಹಾರಾಜರು ಬರೋಡಾದಲ್ಲಿ ರಾಜ್ಯವಾಳುತ್ತಿರುವಾಗ ಈ ಒಂದು ಭವ್ಯ ಲಕ್ಷ್ಮೀ ವಿಲಾಸ ಪ್ಯಾಲೇಸ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಲಕ್ಷ್ಮೀ ನಿವಾಸ ಪ್ಯಾಲೇಸ್ನ ವಿಶ್ವದ ಅತ್ಯಂತ ದುಬಾರಿ ಹಾಗೂ ಐಷಾರಾಮಿ ಬಂಗಲೆ ಎಂದು ಗುರುತಿಸಲಾಗುತ್ತದೆ. Housing.com ಹೇಳುವ ಪ್ರಕಾರ ಈ ಭವ್ಯ ಬಂಗಲೆ 3,04,91,000 ಸ್ಕ್ವೇರ್ ಫೀಟ್ ವಿಸ್ತಾರದಲ್ಲಿ ಹಬ್ಬಿಕೊಂಡಿದೆ ಎಂದು ಹೇಳಿದೆ. ಇಂಗ್ಲೆಂಡ್ನ ಬಕ್ಕಿಂಗ್ ಹ್ಯಾಮ್ ಪ್ಯಾಲೇಸ್ ಕೇವಲ 8,28,828 ಸ್ಕ್ವೇರ್ ಫೀಟ್ನ ವಿಸ್ತಾರದ ಜಾಗದಲ್ಲಿ ನಿರ್ಮಾಣಗೊಂಡಿದೆ. ಜಗತ್ತಿನ ದುಬಾರಿ ಬಂಗಲೆ ಎಂದು ಕರೆಸಿಕೊಳ್ಳುವ ಮುಖೇಶ್ ಅಂಬಾನಿಯವರ ಮನೆಯು ನಿರ್ಮಾಣವಾಗಿದ್ದು ಕೇವಲ 48,780 ಸ್ಕ್ವೇರ್ ಫೀಟ್ ಜಾಗದಲ್ಲಿ. ಈಗ ನೀವೇ ಹೇಳಿ ಗೆಳೆಯರೇ, ವಿಶ್ವದಲ್ಲಿ ಯಾವ ಬಂಗಲೆ ದೊಡ್ಡದು ಮತ್ತು ದುಬಾರಿಯದು ಎಂದು. ಗೆಳೆಯರೇ, ನೀವೇನಾದರೂ ವಡೋದರಕ್ಕೆ ಹೋದರೆ ಈ ಲಕ್ಷ್ಮೀ ವಿಲಾಸ ಪ್ಯಾಲೇಸ್ನು ನೋಡಿಕೊಂಡು ಬನ್ನಿ. ಸ್ನೇಹಿತರೆ, ಇದು ಇವತ್ತಿನ ವಿಷಯ. ಮತ್ತೊಂದು ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.